ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to Yuvaa cooking channel. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸೊಬ್ಬರಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ರೆಸಿಪಿಯು ತುಂಬಾ ಸಖತ್ತಾಗಿ ಟೇಸ್ಟಿಗರಾಗಿರುವ chicken kabab ಆಗಿರುತ್ತೆ. ಬನ್ನಿ ಫ್ರೆಂಡ್ಸ್, ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಪೀಲ್ ಮಾಡಿದಂಥ ಬೆಳ್ಳುಳ್ಳಿ ಮತ್ತು ಹಸಿರು ಶುಂಠಿಯನ್ನು ಹಾಕ್ಕೋತಿದ್ದೀನಿ. ಮತ್ತು ಸ್ವಲ್ಪ ಪುದೀನವನ್ನು ಆ್ಯಡ್ ಮಾಡ್ಕೋತಿದ್ದೀನಿ. ಮತ್ತು ಸ್ವಲ್ಪ ಕಟ್ ಮಾಡಿ ಅದಕ್ಕೆ ಕೊತ್ತಂಬರಿಯನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ನಾಲ್ಕರಿಂದ ಐದು ಮೆಣಸಿನ್ಕಾಯನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹಾಕಿ ಇದರಲ್ಲಿ ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಕರಿಮೆಣಸು ಮತ್ತು ಸ್ವಲ್ಪ ಎರಡರಿಂದ ಮೂರು ಚಕ್ಕೆ ಮತ್ತು ಇದಕ್ಕೆ ಸ್ವಲ್ಪ ಹಾಗೆ ಇದಕ್ಕೆ ಮೂರರಿಂದ ನಾಲ್ಕು ಲವಂಗವನ್ನು ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ನಾವು ನುಣ್ಣಗೆ ರುಬ್ಕೊಳ್ಳುಮ. ಮತ್ತು ಸೈಡಿಗೆ ಇನ್ನೊಂದು ಪಾತ್ರೆಯನ್ನು ಇಟ್ಟು ಒಂದು ಎಗ್ಗನ್ನು ಹಾಕ್ಕೋತಿದ್ದೀನಿ. ಎಗ್ ಹಾಕೋದ್ರಿಂದ ಸ್ವಲ್ಪ ಚೆನ್ನಾಗಿ ಅಂಟ್ಕೊಳ್ಳುತ್ತೆ, ಎಲ್ಲ ಮಸಾಲೆಗೆ ಚೆನ್ನಾಗಿ ಬರುತ್ತೆ. ಮತ್ತು ಇದಕ್ಕೆ ಅಚ್ಚ ಖಾರದ ಪುಡಿಯು ಒಂದು ಟೂ ಸ್ಪೂನ್ ಹಾಕ್ಕೋತಿದ್ದೀನಿ. ನೀವು ಖಾರ ಸ್ವಲ್ಪ ಕಡಿಮೆ ತಿನ್ನೋದಾದರೆ ಒಂದು ಸ್ಪೂನ್ ಹಾಕ್ಕೊಳ್ಳಿ. ಬಟ್ ಸ್ವಲ್ಪ ಚೆನ್ನಾಗಿ ಖಾರವಾಗಿ ಇದ್ದರೆ ಕಬಾಬ್ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಮತ್ತು ಇದಕ್ಕೆ ಸ್ವಲ್ಪ ಗರಂ ಮಸಾಲನ್ನು ಕೂಡ ಆ್ಯಡ್ ಮಾಡ್ಕೋತಿದ್ದೀನಿ. ಮತ್ತು ಸೈಡಿಗೆ ರೆಡಿ ಮಾಡಿದಂತಹ ಪೇಸ್ಟನ್ನು ಇವಾಗ ಇದರಲ್ಲಿ ಆ್ಯಡ್ ಮಾಡ್ಕೋತಿದ್ದೀನಿ. ಇವಾಗ ಆ್ಯಡ್ ಮಾಡಿ ಒಂದು ಟೂ ಸ್ಪೂನು ಅಕ್ಕಿ ಹಿಟ್ಟನ್ನು ಇದಕ್ಕೆ ಹಾಕ್ಕೋತಿದ್ದೀನಿ. ಮತ್ತು ಇದರಲ್ಲಿ ಒಂದು ಸ್ಪೂನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಮತ್ತು ಇನ್ನೊಂದು ಸ್ಪೂನು ಕಾರ್ನ್ಫ್ಲೋರು ತೊಗೊಂಡಿದ್ದೀನಿ. ಇದು ಜಾಸ್ತಿನ ಹಾಕೋಕ್ಕೆ ಹೋಗ್ಬಿಡಿ, ಒಂದು ಸ್ಪೂನ್ ಆರ್ ಟೂ ಸ್ಪೂನ್ ಅಷ್ಟೇ ಚೆನ್ನಾಗಿರುತ್ತೆ. ಜಾಸ್ತಿ ಹಾಕೊಂಡ್ರೆ ಸ್ವಲ್ಪ ಮಸಾಲೆ ಮಸಾಲೆ ಥರ ಹಿಟ್ಟಿಟ್ಟು ಥರ ಆಗಿಬಿಡುತ್ತೆ. ಮತ್ತು ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇದಕ್ಕೆ ಹಾಕ್ಕೋತಿದ್ದೀನಿ. ಹಾಕಿದ್ದನ್ನು ನಾವು ಚೆನ್ನಾಗಿ ಕಲಸ್ಕೋತಾ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಕಂಪ್ಲೀಟಾಗಿ ಎಗ್ಗೆ ಎಲ್ಲ ಥರದ ಮಸಾಲೆ ಹಾಕಿದಂಥ ಕಂಪ್ಲೀಟಾಗಿ ಮಿಕ್ಸ್ ಮಾಡಬೇಕು, ಅಲ್ಲಿ ಆಗಬೇಕು. ಅಲ್ಲಿ ತನಕ ನಾನು ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ತುಂಬಾ ಕ್ರಿಪ್ಸಿ ಕ್ರಿಪ್ಸಿಯಾಗಿ ತುಂಬಾ ಚೆನ್ನಾಗಿ ಬಂದಿತ್ತು ಈ ಕಬಾಬು. ನಾನು ಹೇಳಿದ ಹಾಗೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಥರನೇ ಮನೆಯಲ್ಲಿ ಮಾಡಿದ್ರೆ ಹೋಟೆಲ್ ಹೋಗಿ ರೆಸ್ಟೋರೆಂಟ್ ಹೋಗೋದು ಅವಶ್ಯಕತೆಯೇ ಇರಲ್ಲ. ಸಖತ್ತಾಗಿ ವೀಕ್ಲಿ ಒಂದು ಸಲ ಆರ್ ಮಂತ್ಲಿ ಒಂದು ಸಲ ಮಾಡಿ ತಿನ್ಬೋದು, ಚೆನ್ನಾಗಿ ಕೂಡ ಇರುತ್ತೆ. ಮನೇಲಿ ಮಾಡಿರ್ತೀವಲ್ವ, ತುಂಬಾ ಹೈಜಿನಿಕ್ ಆಗಿರುತ್ತೆ. ಒಳ್ಳೆ ಎಣ್ಣೆ ಹಾಕಿನೇ ಯೂಸ್ ಮಾಡಿರ್ತೀವಿ ನಾವು. ನೋಡ್ಬೋದು, ಇವಾಗ ಆಲ್ಮೋಸ್ಟು ಚೆನ್ನಾಗಿ ರೆಡಿ ಮಾಡಿದ್ದೀನಿ ಮಸಾಲೆಗೆ. ಇವಾಗೆ ಒಂದು ಹಾಫ್ ಸಾರಿ ಒಂದು ಫೈವ್ ಹಂಡ್ರೆಡ್ ಗ್ರಾಮ್ ಆಗುವಷ್ಟು ಚಿಕನನ್ನು ಚೆನ್ನಾಗಿ ವಾಶ್ ಮಾಡಿ ಕಂಪ್ಲೀಟೆಲ್ಲ ನೀರನ್ನು ತೆಗೆದುಬಿಟ್ಟು ಇವಾಗ ಇದಕ್ಕೆ ಆ್ಯಡ್ ಮಾಡ್ಕೋತಿದ್ದೀನಿ. ಎಲ್ಲ ಪೇಸ್ಟು ಹಾಕಿದ್ದನ್ನು ನಾವು ಚೆನ್ನಾಗಿ ಈ ಪೇಸ್ಟು ಫುಲ್ ಚಿಕನ್ಗೆ ಅಂಟೋ ಥರ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಮು. ಆ್ಯಕ್ಚುಲಿ ಇದು ಸ್ಪೂನಿಂದ ಆಗಲ್ಲ, ಅದಕ್ಕೆ ನಾನು ಇದಕ್ಕೆ ಕೈಲಿಂದನೇ ಚೆನ್ನಾಗಿ ನಾನು ಇವಾಗ ಮಿಕ್ಸ್ ಮಾಡ್ಕೋತಿದ್ದೀನಿ. ಪ್ರತಿಯೊಂದು ಚಿಕನ್ ಪೀಸ್ಗೆ ಮಸಾಲೆ ರೆಡಿ ಮಾಡಿರ್ತೀವಲ್ವ, ಅದನ್ನು ಕಂಪ್ಲೀಟಾಗಿ ಅಂಟ್ಕೋಬೇಕು. ಅದೇ ಥರ ಕೈಯಿಂದನೇ ಇದಕ್ಕೆ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ಪೂನಿಂದ ಆಗಲ್ಲ ಈ ಥರ. ನೋಡಿ ಎಷ್ಟು ಚೆನ್ನಾಗಿ ಕಡಿಮೆ ಐಟಮಿಂದ without colouring agent, without kebab powder ಇರಲಾರ್ದೇ ತುಂಬಾ ಚೆನ್ನಾಗಿ ಇದನ್ನು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇದರಲ್ಲಿ ಯಾವುದೇ ಥರ ನಾನು ಕಲರಿಂಗ್ ಏಜೆಂಟ್ ಏನು ಹಾಕಿರಲ್ಲ. ನಾವು ಖಾರ ಹಾಕಿರ್ತೇವೆ ಹಾಕಿರ್ತೇವಲ್ವ, ಅದರದ್ದೇ ಎಷ್ಟೋ ಚೆನ್ನಾಗಿ ಕಲರ್ ಬರುತ್ತೆ. ಸುಮ್ಮನೆ ಹೆಲ್ತಿ ಕೂಡ ಚೆನ್ನಾಗಿ ಚೆನ್ನಾಗಿರಲ್ಲ ಕಲರ್ ಏಜೆಂಟ್, ಅದೆಲ್ಲ ಏನು ಆ್ಯಡ್ ಮಾಡ್ಕೊಳ್ಳೋದು ಬೇಡ. ನೋಡಿ ಇವಾಗ ಆಲ್ಮೋಸ್ಟ್ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಕಿ ಇದಕ್ಕೆ ಒಂದು ನಿಂಬೆ ಹೋಳನ್ನು ಕಟ್ ಮಾಡಿಟ್ಟಿದ್ದೆ, ನಿಂಬೆಕಾಯಿಯನ್ನು, ನಿಂಬೆಹಣ್ಣನ್ನು, ಅದನ್ನು ಕೂಡ ಇದರಲ್ಲಿ ಸ್ವಲ್ಪ ನಾವು ಆ್ಯಡ್ ಮಾಡ್ಕೋಬೇಕು. ಆ್ಯಕ್ಚುಲಿ ಅದು ಸ್ಟಾರ್ಟಿಂಗೇ ಆ್ಯಡ್ ಮಾಡಿ ಮಾಡ್ಕೋಬೇಕಿತ್ತು, ನಾನು ಸ್ವಲ್ಪ ಮರೆತುಬಿಟ್ಟೆ. ಇವಾಗ ಇದರಲ್ಲಿ ನಾವು ಒಂದು ಹೋಳು ನಿಂಬೆಕಾಯಿಯನ್ನು ಇದರಲ್ಲಿ ನಾನು ಹಾಕ್ಕೊಂಡು ಮತ್ತೆ ಇನ್ನೊಂದು ಸಲ ಇದಕ್ಕೆ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೋತಿದ್ದೀನಿ. ತುಂಬಾ ಸಖತ್ತಾಗಿ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಲೋ ಫ್ಲೇಮ್ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟೆ ಮಾಡ್ಕೊಂಡಿದ್ದೆ ನಾನು. ತುಂಬಾ ಚೆನ್ನಾಗಿ ಬಂದಿತ್ತು. ಇದಕ್ಕೆ ನಾವು one half an hour to one hour ಪ್ಲೇಟನ್ನು ಕವರ್ ಮಾಡಿ ರೆಸ್ಟಿಗೆ ಇಡುಮ. ಆಮೇಲೆ ಇದಕ್ಕೆ ಮಾಡು. ಮತ್ತು ಇವಾಗ ನೋಡಿ ಒನ್ ಹಾಫ್ ಅವರ್ ಆಗಿ ಕಂಪ್ಲೀಟ್ ಆಗಿದೆ. ಒಂದು ಪ್ಯಾನ್ಗೆ ಎಣ್ಣೆಯನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಬಿಸಿ ಆದಮೇಲೆ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಇವಾಗ ನಾನು ಚಿಕನ್ ಪೀಸನ್ನು ಇದರಲ್ಲಿ ಹಾಕ್ಕೋತಿದ್ದೀನಿ. ಹಾಕಿ ಈ ಥರ ನಾವು ಕೆಳಗೆ ಅಂಟಲಾರ್ದ ಹಾಗೆ ಸ್ವಲ್ಪ ಈ ಥರ ಲೈಟಾಗಿ ಮ್ಯಾರಿನೇಟನ್ನು ಮಾಡ್ಕೊಳ್ಳೋಮು. ಕೆಳಗೆ ಅಂಟ್ಕೋಬಾರ್ದು, ಅದೇ ಥರ ಲೈಟಾಗಿ ಮಾಡ್ಕೊಳ್ಳೋಮು. ನೋಡಿ ಹೈ ಫ್ಲೇಮ್ ಇಡೋಕ್ಕೆ ಹೋಗಬೇಡಿ ಇದಕ್ಕೆ, ಎಲ್ಲ ಸೀದೋಗ್ಬಿಡುತ್ತೆ. ಅದು ಚಿಕನ್ ಮೇಲಿನ ಕವರೆಲ್ಲ ಬರ್ನ್ ಆಗಿಬಿಡುತ್ತೆ, ಒಳಗಿಂದೆಲ್ಲ ಕರೆಕ್ಟಾಗಿ ಬೆಂದಿರಲ್ಲ. ಅದಕ್ಕೆ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಚೆನ್ನಾಗಿ ಒಂದು ಫೈವ್ ಟು ಟೆನ್ ಮಿನಿಟ್ ಆಗೋವರೆಗೂ ಇದನ್ನು ನಾವು ಫ್ರೈ ಮಾಡ್ಕೊಳ್ಳೋಮು. ಫೈವ್ ಟು ಟೆನ್ ಮಿನಿಟ್ ಚೆನ್ನಾಗಿ ಆಗಿದೆ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು. ನೀವು ನೋಡ್ಬೋದು ಚಿಕನ್ ಹೇಗೆ ಬಂದಿದೆ ಅಂತ, ಸಖತ್ತಾಗಿ ಬಂದಿದೆ ಬಂದಿದೆ. ಇವಾಗ ಇನ್ನೊಂದು ಸಲ ಸಾರಿ ಮತ್ತೆ ನಾನು ಚಿಕನ್ ಹಾಕ್ಕೊಳ್ತಿದ್ದೀನಿ. ಹಾಕಿ ಮತ್ತೆ ಇದನ್ನು ನಾವು ಚೆನ್ನಾಗಿ ಕೆಳಗೆ ಅಂಟ್ ಅಂಟ್ಕೊಳ್ಳಾರ್ದ ಹಾಗೆ ಮ್ಯಾರಿನೇಟನ್ನು ಮಾಡ್ಕೋತಿದ್ದೀನಿ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ರೆಸ್ಟೋರೆಂಟ್ ಸ್ಟೈಲಲ್ಲಿ ಆಗಿದೆ, ವಿದೌಟ್ ಎನಿ ಕಬಾಬ್ ಪೌಡರ್. ಕಬಾಬ್ಗೆ ಕಬಾಬ್ ಪೌಡ್ರ್ ಹಾಕ್ಲಾರ್ದೇ ಮಾಡಿದ್ದೀನಿ, ಸಖತ್ತಾಗಿ ಬಂದಿದೆ ನೋಡಿ. ಇವಾಗ ಇದನ್ನು ಪ್ಲೇಟಿಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ನೋಡಿ ನಮ್ಮ ಫೈನಲ್ ಲುಕ್ ಹೇಗೆ ಬಂದಿದೆ ಅಂತ ನಮ್ಮ ಕಬಾಬ್ದು. ಇದೇ ಥರ ಮಾಡಿಕೊಂಡ್ರೆ ಚಿಕನ್ ಲವರ್ಗೆ ತುಂಬಾ ಇಷ್ಟಪಟ್ಟು ಚಿಕನ್ ತಿಂತಾರೆ.
ವೀಕ್ಲಿ ಮಂತ್ಲಿ ಸಹ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ ಫ್ಯಾಮ್ಲಿಲೆಲ್ಲ. ತುಂಬಾ ಚೆನ್ನಾಗಿ ಬಂದಿತ್ತು. ಇದಕ್ಕೆ ಸ್ವಲ್ಪ ನಿಂಬೆಹಣ್ಣನ್ನು ಸ್ವಲ್ಪ ಹಾಕಿ ತಿಂದರೆ ಸಖತ್ತಾಗಿ ಬರುತ್ತೆ. ನೋಡ್ಬೋದು ಇವಾಗ ಚೆನ್ನಾಗಿ ಬಂದಿದೆ ಅಂತ. ನಿಮಗೆ ಈ ರೆಸಿಪಿ ಇಷ್ಟ ಆದಲ್ಲಿ ಫ್ರೆಂಡ್ಸ್ ಲೈಕ್, ಶೇರ್ ಮತ್ತು ಸಪೋರ್ಟ್ ಮಾಡಿ. ಹೊಸ ಚಾನಲ್ ಇದೆ ನಂದು, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡೋಕ್ಕೆ ಅಂತ ಹೇಳಿ. Thank you for watching my videos.